ಅದ್ಭುತವಾದಂಥ ಗುಡ್ ನ್ಯೂಸ್ ಅನ್ನ ಇದೀಗ Balu Belagundi ಕೊಟ್ಟಿದ್ದು ನಿಜವಾಗ್ಲೂ ಖುಷಿ ಪಡ್ತಾರೆ ವೀಕ್ಷಕರು. ಇನ್ನ ಪತ್ನಿಯಾದಂಥ ಮಾಲಾಶ್ರೀ ಅವ್ರಿಗೆ ಬಹಳನೇ ಖುಷಿ ಇದೆ, ಗೌರವ ಕೂಡ ಜಾಸ್ತಿ ಇದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಒಂದು ಮಾಲ್ನಲ್ಲಿ ಒಂದು Song ಲಾಂಚ್ ಕಾರ್ಯಕ್ರಮ ಈವೆಂಟ್ ಅನ್ನ ಕೂಡ ಇಟ್ಕೊಂಡಿದ್ದಾರೆ. ಗಂಗಿ ಗಂಗಿ ಅಂತ ಒಂದು Song ಇವತ್ತು ಅಂದ್ರೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಕಂಪ್ಲೀಟ್ ಆಗಿ ರಿಲೀಸ್ ಆಗ್ತಾ ಇದೆ. ಬ್ರಾಟ್ ಸಿನಿಮಾದ Song ಇದು. ಶಶಾಂಕ್ ಅವರ ನಿರ್ದೇಶನದಲ್ಲಿ ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು ಸಿನಿಮಾಗೆ ಸಾಹಿತ್ಯವನ್ನ ಬರೆದು ಹಾಡಿದ್ದಾರೆ ಸ್ವತಃ Balu Belagundi. ಸರಿಗಮಪ ಮೂಲಕ ಇಡೀ ಕರ್ನಾಟಕದ ಮುಂಚೆನೂ ಕೂಡ ಇವರು ಫೇಮಸ್ ಇದ್ರು ಜಾನಪದ ಹಾಡುಗಳನ್ನು ಹಾಡುತ್ತಾ. ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಇವರ ಒಂದು ಹಾಡುಗಳು ಲಕ್ಷಾಂತರ ಅಲ್ಲ ಕೋಟ್ಯಾಂತರ ವ್ಯೂಸ್ಗಳು ಕೂಡ ಪಡೆದುಕೊಳ್ಳುತ್ತೆ. ಆದ್ರೆ ಈಗ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ, ಸಿನಿಮಾದಲ್ಲಿ ಆಡ್ತಾರೆ, ಸಿನಿಮಾದಲ್ಲಿ ಕೂಡ ಮಿಂಚ್ತಾ ಇದ್ದಾರೆ. ಬ್ರಾಡ್ ಸಿನಿಮಾಗೆ ಸಾಹಿತ್ಯವನ್ನ, ಸಾಂಗಿಗೆ ಸಾಹಿತ್ಯವನ್ನ ಬರೆದು ಗಂಗಿ ಗಂಗಿ ಅಂತ ಒಂದು ಐಟಮ್ ಸಾಂಗ್ಗೆ ಇವರೇ ಧ್ವನಿಯನ್ನ ನೀಡಿದ್ದಾರೆ. ಸೂಪರ್ ಆಗಿರುವಂತಹ Song ಸಖತ್ತಾಗಿ ಮೂಡಿ ಬಂದಿದೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ ಒಂದು Song ಅನ್ನ ಕೇಳಿ. ನೀವು ಕೂಡ ಮಿಸ್ ಮಾಡದೆ ನೋಡಿ. ಮಾಲಾಶ್ರೀ ಅವರಿಗೆ ಬಹಳಷ್ಟು ಖುಷಿ ಇದೆ ಈ ಒಂದು Song ಅನ್ನ ಕೇಳಿ, ಅಷ್ಟು ಚೆನ್ನಾಗಿದೆ. ಸಾಹಿತ್ಯವೂ ಕೂಡ ಅಷ್ಟು ಕ್ಯಾಚಿಯಾಗಿ ಬರೆದಿದ್ದಾರೆ Balu Belagundi ಅವರೇ. ಅರ್ಜುನ್ ಜನ್ಯ ಅವರು ಸೂಪರ್ ಆಗಿ ಮ್ಯೂಸಿಕ್ ಮಾಡಿದ್ದಾರೆ. ಒಂದು ಅದ್ಭುತ ಅವಕಾಶವನ್ನ ಕಲ್ಪಿಸಿ ಕೊಟ್ಟಿದ್ದಾರೆ. ಮುಖ್ಯವಾಗಿ ಅರ್ಜುನ್ ಜನ್ಯ ಅವರಿಗೆ thanks, ಮತ್ತೆ ಸುದೀಪ್ ಸರ್ ಅವ್ರಿಗೂ ಕೂಡ thanks ಹೇಳ್ಬೇಕಂದ್ರೆ ಅವರು ಸರಿಗಮಪ ಟೈಮ್ನಲ್ಲಿ ಹೇಳಿದ್ರು Balu Belagundi ಅವಕಾಶವನ್ನ ಕೊಡಬೇಕು ಅಂತ. ಅದೇ ರೀತಿ ಅರ್ಜುನ್ ಜನ್ಯ ಅವರು ಅವಕಾಶವನ್ನ ಕಲ್ಪಿಸಿ ಕೊಟ್ಟಿದ್ದಾರೆ. ಸಖತ್ತಾಗಿ ಹಾಡನ್ನು ಹೇಳಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ ಒಂದು ಬ್ರ್ಯಾಟ್ ಸಿನಿಮಾದ Song ಇದಾಗಿರುತ್ತೆ. ಅದ್.